ಅವ್ರ ಸಲ ನಾನು ಮುಗಿಸೇ ಬಂದಿ ನಾನು. ಅವ್ರ ಸಲ ನಾ ಭಾಳ ಮಜಬೂತಿದ್ದೀನಿ. ಇನ್ನ ಅಡ್ವಾನ್ಸ್ ಹೇಳಿದ್ ಪಂಚೀಸ್ ವರ್ಷ ಅಂತ. ಇನ್ನ ಏನ್ ಹೇಳಿ ಪಂಚೀಸ್ ವರ್ಷ ಬರ್ಕೋರಿ, ಬರ್ಕೋರಿ, ಪಂಚೀಸ್ ವರ್ಷ ಬರ್ಕೋರಿ.
ಅದೇ ಮೂವತ್ತು ವರ್ಷ ಮಾಡಿ ಬೇಡ ಬಲ್ರಿ, ಮೂವತ್ತು ವರ್ಷ ಮಾಡಿ ಬೇಡ ನಿಮ್ಮನ್ನ. ನೋಡ, ಮುಂದೆ ಎಲೆಕ್ಷನ್ ನೋಡಮ್ರಿ, ಮುಂದೆ ಎಲೆಕ್ಷನ್ ನೋಡಮ್ರಿ. ಮೂವತ್ತು ವರ್ಷ ಮುಂದೆ ಎಲೆಕ್ಷನ್ ಏನಾರಿ ಏನ್ರಿ?
ಹೇಳಿನಿ, ಅದು ಬಿ ನಡಸಮಿ ಬರೀತೀರಿ ಎಲ್ಲರೂ.
ಮುಂದೆ ಮುಂದೆ ಎಲೆಕ್ಷನ್ ರೀ. ಏನ್ ಮೂವತ್ತು ವರ್ಷ ಮಾಡಿ ಬೇಡ ಬಲ್ಲ ರೀ.
ಅದಕ್ಕೆ ನಾ ತಯಾರಿದ್ದೀನಪ್ಪ, ನಾ ತಯಾರಿದ್ದೀನಿ.
ಮೂವತ್ತು ವರ್ಷ ಮಾಡ್ತಾರ ನೀವು, ಮಾಡಕ್ ಬೇಡ ಬಲ್ಲ ರೀ.
ಅದಕ್ಕ ಮಜಬೂತಿದ್ದೀನಿ, ಅದಕ್ಕೆ ಮಜಬೂತಿದ್ದೀನಿ. ಇನ್ನ ಅವ್ರಿಗೆ ಹೋಗಿ ಹೇಳ್ರಿ, ಯಾರು ಹೇಳ್ರಿ, ಯಾರು ಕಳ್ಸ್ಯಾರಲ್ಲ ಅವ್ರಿಗೆ ಹೋಗಿ ಪಂಚೀಸ್ ವರ್ಷ ಹೇಳ್ರಿ ಹೋಗಿ, ಪಂಚೀಸ್ ವರ್ಷ ಬರ್ಕೊಂಡು ಹೇಳ್ರಿ ಹೋಗಿ, ಪಂಚೀಸ್ ವರ್ಷ ಆಯ್ತು.
ಆಯ್ತಿರ್ರಿ, ಮಜಬೂತಿರ್ರಿ. ಹಿಂದಿದವ್ರು ಮಜಬೂತರ, ಅವ್ರ ಮೇಲೆ ಅದಕ್ಕೆಲ್ಲ ರೀ. ಹಿಂದಿದ್ರು ಮಜಬೂತ, ಅವ್ರು ಮಜಬೂತಾರ. ಆಯ್ತು, ಆಪೋಸಿಟ್ ಅವರು ಅವ್ರು
ಪಂಚೀಸ್ ವರ್ಷ ಅಂತ ಹೇಳಿ ಬರ್ಕೊಂಡು ಹೇಳು.
ಇಲ್ಲ, ಇಲ್ಲ, ನೀವು ನಿಮ್ಮ ಅಪೋಸಿಟ್ ಮ್ಯಾಗ ಇನ್ನ ಮೂವತ್ತು ವರ್ಷ, ನಿಮ್ಮ ಅಪೋಸಿಟ್ ಮ್ಯಾಗ
ನಾನು ಇಲ್ಲ, ನಾನು ಹೆದ್ರು ಓಡ್ ಹೋಗಕ್ ಕುಲ ಇಲ್ಲ, ನಾನು ಬರವಿದ್ದೀನಿ.
ನೀವು ನೀವು ಮ್ಯಾಗ ಬರ್ಬೇಡ್ರಿ.
ನಾನು ಹೆದ್ರು ಓಡ್ ಹೋಗೋದಿಲ್ಲ.
ಇಲ್ಲ, ನೀವು ಮ್ಯಾಗ ಬರ್ಬೇಡ್ರಿ. ಏನ್ರಿ?
ನೀವು ಯಾರ್ದಾರ ಮಾತು ಕೇಳಿ
ಯಾರು?
ಎಲ್ಲದಕ್ಕೆ ತಯಾರಿದ್ದೀನಿ ನಾನು.
ಇಲ್ಲ, ಮ್ಯಾಗ ಬರ್ಬೇಡ್ರಿ.
ಇಲ್ರಿ ಗೋಡ, ಕೇಳ್ತ್ರಿ,
ಕೇಳಿದ್ರಿ, ಕೇಳಿದ್ರಿ.
ಇಲ್ರಿ ಗೋಡ, ಕೇಳ್ತ್ರಿ ಸರ್, ಕೇಳ್ತ್ರಿ.
ನಾ ಬರ್ತಾನೆ ಕೇಳತ್ರ.
ನೀವು ಯಾರು ಯಾರು ಕೇಳ ಬಂದ್ರಿ? ಯಾರು ಕೇಳ ಯಾರು ಕೇಳ್ತಾರ ಅವಾಗ್ರಿ?
ಸರ್.
ಇಲ್ರಿ ಗೋಡ ಸರ, ನೀವು ಯಾರು ಕೇಳ ಯಾರು
ಕೇಳತ್ರ ಕರೆಕ್ಟ್ ಅದ ಅದು.
ಮಾತಾಡ್ತೀರಿ?
ರಾಂಗ್ ಮಾತಾಡತ್ತಿದ್ದೇವ.
ಯಾರು ಗೈಡೆನ್ಸ್ ಕೊಡತ್ತಾರ? ಯಾರಿಲ್ಲ. ನೀವು ಯಾರಿ ಯಾರ ತುಳಿದು ಬಂದ್ರಿ?
ನಮ್ಮ ಅದಕ್ಕೆ ಸಾಕು.
ಕಾರಣ ಮಾಡಕ್ ಬಂದ್ರ, ಯಾರ್ದಾರೆ ಮಾತ್ ಕೇಳಿ ಬಂದ್ರ ನನಗದು ಗೊತ್ತಾಗಲ್ಲ. ನಾನ್ ದಡ್ಡಿದ್ದೀನಿ, ನಾನ್ ದಡ್ಡಿದ್ದೀನಿ, ನಾನ್ ದಡ್ಡಿದ್ದೀನಿ ಕೇಳಕ್ಕ.
ಸರ್, ನನ್ನ ಮೊಬೈಲ್ನಾಗ ಚೆಕ್ ಮಾಡಿ.
ಮತ್ತೆ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳಿ
ಇಲ್ರಿ, ನಿಮ್ ಊರ್ ರೋಡ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ರಲ್ರಿ.
ಇಲ್ಲಿ ಕಲ್ಕೋರಿ ಮ್ಯಾಲ ರೋಡಿ ಮೇಲೆ ಹಾಕ್ಯಾರ್ರಿ.
ನಿಮ್ ಊರಿಗೆ ಜಗ್ಗ ಏನ್ ಸಾವಿರ ಮನೆ ಮನೆ ಕಟ್ಟಿದಿರಲ್ಲ
ಏನ್ ಹೇಳ್ತಾರ ಇವ್ರು? ಕಲ್ಕೋರಿ ಅವ್ರ ಏನ್ ಹೇಳ್ತಾರ? ರೋಡ್ ಪೂರಾ ಮನಿ ಪೂರಾ ಕಟ್ಟಾರ, ಯಾರು ಹೇಳಲ್ರಿ.
ಅಮ್ಮ, ನಂಗೆಲ್ಲ ಗೊತ್ತಾಗ್ತದ ಬಿಡಪ್ಪ.
ಒಬ್ರು ಕೊಂಡಾಗ ರಮ್ಮಿ ಇಲ್ಲ ಸರ್ಕಾರದಾಗ.
ನಂಗೆ ನಾ ದಡ್ಡಿಲ್ಲ.
ಒಂದ್ ಬಸ್ ಒಂದ್ ಗಾಡಿ ಬರ್ಲ ಬರಲ್ಲ.
ಜಲ್ದಿ ಎಮ್ ಎಲ್ ಎ ಮಾಡ್ಯಾರ, ತಿರುಗಂಡಾಜೋರ್ ಮಂದಿ ಓಟ್ ಹಾಕಿ ಎಮ್ ಎಲ್ ಎ ಮಾಡ್ಯಾರ, ಯಾರು ಗೊತ್ತಾಗಲ್ಲ ನನಗ, ಇವೆಲ್ಲ ಗೊತ್ತಾಗಲ್ಲ.
ಕಲ್ಕೋರ್ಯಾಗ ರೋಡಿ ಮೇಲೆ ಅದ, ರೋಡಿ ಮೇಲೆ ಮನಿ ಕಟ್ಟಾರ, ರೋಡಿ ಮೇಲೆ ಯಾರು ಕೇಳಲ್ರಿ ಇವ್ರು ಸರ್ಕಾರದವ್ರು.
ನೋಡಿಲ್ಲ ನಾವು ಅವ್ನ್ ತಾಕತ್ತೆ ನೋಡಿಲ್ಲ ನಾವು. ಏನು ಇದಕ್ಕೆ ಮುಗ್ಸದ ಇನ್ನ ಇನ್ನ ಪಂಚೀಸ್ ತೀಸ್ ವರ್ಷ ಇರೋದ ನನಗ.
ಅಂದ್ರೆ ಈಗ
ಇನ್ನ ಇನ್ನ ಭಟ್ಟಿ ಪಂಚೀಸ್ ತೀಸ್ ವರ್ಷ ಇರೋದ.
ನೀವು
ಯಾರ ಅಮ್ಮನ ಹೆದರು ಓಡ್ ಹೋಲೆ ನಾನು? ನಾ ಉತ್ತರ ಕೊಡ್ತೀನಿ ನಾನು.
ಸರ್ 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 ನೀವು ನೂರ್ ವರ್ಷ ರಾಜಕೀಯ ಮಾಡ್ರಿ, ನಾವು ಬ್ಯಾಡ ಅಂಬಲ್ರಿ. ಆದ್ರ ಇಲ್ಲಿ ಮದ್ಯಪಾನ ಮಾಡಕ್ ಫುಲ್ ನಿಮ್ದೇ ಸಪೋರ್ಟ್ ಅದ ಏನ್ರಿ ಊರಾಗ್ರಿ?
ಯಾರ್ ಸಪೋರ್ಟ್ ಅದ?
ಹಾ, ಯಾವ ಸಪೋರ್ಟ್
ಯಾವನ್ ಸಪೋರ್ಟ್ ಅದ? ನಿಮ್ ನೇತಾನ್ ಸಪೋರ್ಟ್ ಅದ, ನಿಮ್ ಸರ್ಕಾರ ಸಪೋರ್ಟ್ ಅದ.
ಸರ್?
ಅವ್ರು ಜಬರ್ದಸ್ತಿ ಮಾಡ್ಲತ್ತಾರ ಅವರು.
ನಿಮ್ ಸಪೋರ್ಟ್, ನಿಮ್ ನಾಯಕನ ಸಪೋರ್ಟ್ ಅದ. ಹೇಳ್ರಿ, ನಿಮ್ ಸರ್ಕಾರ ಹೇಳ್ರಿ.
ಅಲ್ರಿ, ಫುಲ್ಲ ಹಿಚ್ ಕೇಸ್ ಮಾಡ್ತೀನಿ ಅಂದ್ ಯಾ ಸಪೋರ್ಟ್
ತಿಳಿತಾ? ನಿಮ್ಗೆ ಯಾಕ?
ಶಾಸಕರ್ರಿ.
ನಿಮ್ ಸರ್ಕಾರದದು ನಿಮ್ ನಾಯಕಿಗೆ ಹೇಳ್ರಿ ಬಂದ್ ಮಾಡ್ಸಂತ.
ಸರ್, ನಮ್ ನಾಯಕರು ನೀವ್ರಿ ಸರ್.
ಸರ್ಕಾರದ ನಿಮ್ದು ಬಂದ್ ಮಾಡ್ಸಂತ ಹೇಳ್ರಿ. ಮುಗಿತು, ನಾಳೆ ಸಂಜೆಗೆ ಬಂದ್ ಆಗ್ತದ.
ಬಸವಕಲ್ಯಾಣ.
ನಿಮ್ ನೇತಾಗ ಹೇಳ್ರಿ, ನಿಮ್ ನೇತಾಗ ಹೇಳ್ರಿ. ಈಗ ಇಲ್ಲಿ ಕೇಳಿ, ನಾವ್ ಒಂದ್ ಲೆಟರ್ ಕೊಡ್ತೀನಿ ಬಂದ್ ಮಾಡ್ಸಂತ. ಅಧಿವೇಶನದಾಗ ಅವ ಮಾತಾಡಿಲ್ಲ, ನಾ ಮಾತಾಡೀನಿ ಬಂದ್ ಮಾಡ್ಸಿ ಸಾಯ್ಲತ್ತಾರ ಅಂತ ಹೇಳಿ.
ಸರ್, ಮಾತಾಡಿ
ಶರಿ ಕುಡಿಯೋದು, ಬೆಟ್ಟಿಂಗ್ ಮಾಡೋದು ಸಾಯ್ಲತ್ತಾರ ನಾ ಮಾತಾಡಿ, ನಿಮ್ ನೇತಾ ಮಾತಾಡಿಲ್ಲ.
ಸರ್.
ಹೋಗ ಅವ್ನಿಗೆ ಹೇಳನ್ರಿ, ಅವನಿಗೆ ಹೋಗಿ ಹೇಳನ್ರಪ್ಪ.
ಸರ್
ನಿಮ್ ನೇತಾಗ ನೀವು ಇಷ್ಟು ಮಂದಿ ಹೋರಿ, ಹೋಗಿ ಧರಣಿ ಕೂಡ್ರಿ. ನಿಮ್ ಸರ್ಕಾರ ಅದಲ್ಲಪ್ಪ, ನಿಮ್ ಸರ್ಕಾರ ಅಲ್ಲ, ನಿಮ್ ಸರ್ಕಾರ ಇಲ್ಲ.
ಸಭಾಂಗಣದಾಗ ನೀವು ಮಾತಾಡಿ ಸರ್. ಸಭಾಂಗಣದಾಗ ನೀವು ಮಾತಾಡಿ ಸರ್.
ಮತ್ ಬಂದ್ ಮಾಡ್ಸ್ರಿ.
ನಿಂದ್ರ, ನಾ ಹೇಳ್ತೀನಿ ಸರ್.
ನಾ ಲೆಟರ್ ಕೊಡ್ತೀನಿ, ನಾಳೆಗೆ ಬಂದ್ ಮಾಡ್ತೀನಿ, ನಾಳೆಗೆ ಬಂದ್ ಮಾಡ್ಸಿರಿ.
ಸರ್, ನೀವು ಫಸ್ಟ್ ಮಾತಾಡಿ ಅಂತಂದ್ರಿ ಸರ್. ಇಲ್ಲಿ ಕೇಳ್ರಿ, ಇಲ್ಲ, ಶಾಸಕರಾಗಿ ಈ ತರ ಮಾತಾಡೋದ್ ತಪ್ಪಾಗ್ತದ್ರಿ.
ಅವಾಜ್ ಎತ್ತಾವ್ ನಾ ಇದ್ದೀನಿ. ಹೆಂಗ್ ಮಾತಾಡ್ಬೋದು?
ಅಲ್ರಿ, ನಮ್ಮವ್ರ ಇಲ್ರಿ
ನೀವು ಅದು ತಲೆಗೆ ಇಟ್ಕೊಂಡು ಬಂದ್ರ ರೋಡ್ ಆಗ್ಬೇಕನ್ನಾದ್ರೂ ತಲೆಗೆ ಇಟ್ಕೊಂಡು ಮಾತಾಡ್ರೆ ಮಾತಾಡ್ಬೋದು.
ಸರ್. ಸರ್,
ನೀವು ರಾಜಕಾರಣ ಮಾತಾಡಿದ್ರ ನೀವು ಅದು ತಲೆಗೆ ಇಟ್ಕೊಂಡು ನೀವು ಮಾತಾಡ, ಅದು ನಿಮ್ ತಪ್ಪಲ್ಲ. ನೀವು ಹೆಂಗ್ ಮಾತಾಡ್ಲಿಕ್ಕೆ ಬರ್ತದೆ, ನಾವು ಮಾತಾಡ್ಬಾರ್ದು. ನೀವು ಮನ್ಸಿಗೆ ಬಂದಾಗ ಮಾಡ್ಬೋದು, ನೀವು ಮನ್ಸಿನ ಬಂದಾಗ ಮಾಡ್ಬೋದು.
ಎಲ್ಲಿ ಬಿಡ್ರಿ.
ಯಾರ್ ಮಾಡ್ಯಾರ ರೋಡ್?
ಇದು ರೋಡ್ ಸರಿಯಾಗಿಲ್ಲ ಅಂತ ಕೆಟ್ಟ ಹೋಗ್ಯದ.
ಯಾರ್ ರೋಡ್ ಮಾಡ್ಯಾರ? ಆಯ್ತಪ್ಪ, ಅವ್ರಿಗೆ
ರೈತ ಭವನ
ಯಾವ್ದು ರೈತ ಭವನ ವಾಪಸ್ ತಕೊಂಡ್ರೆ ನೋಡ್ರಿ ನಿಮ್ ಸರ್ಕಾರ. ಕೇಳ್ರಿ ಹೋಗಿ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಂಬತ್ತು ವಾಪಸ್ ತಕೊಂಡ್ರೆ ಹೋಗಿ ಕೇಳ್ರಿ. ನಿಮ್ ನೇತಾ ಕೇಳ್ರಿ, ಯಾವನ ಕಾಂಗ್ರೆಸ್ದು ಅವ್ನ ಮನೆ ಮುಂದೆ ಹೋಗಿ ಕೂಡ್ರಿ. ನಾ ಪೂಜಾ ಮಾಡಿ ಎಂಬತ್ತು ತಕೊಂಡಾರ, ಎಂಬತ್ತು ವಾಪಸ್ ತಕೊಂಡ್ರ ವಾಪಸ್. ಸರ್ಕಾರ ನಿಮ್ದು, ನಿಮ್ ಸರ್ಕಾರ, ನಿಮ್ ಸರ್ಕಾರ ಅದು. ನೀವ್ ಯಾರು ಮಾತಾಡತ್ತೀರಿ ನನಗೆ ಗೊತ್ತಿಲ್ಲ, ನೀವ್ ಯಾರು ಮಾತಾಡೋರು ನನಗೆ ಗೊತ್ತಿಲ್ಲ. ನಿಮ್ ಸರ್ಕಾರ ಎಂಬತ್ತು ವಾಪಸ್ ತಕೊಂಡದ ರೈತ ಭವನಗಳು, ಅದು ಕೇಳ್ರಿ ಅವ್ರಿಗೆ ಹೋಗಿ. ಮುಗ್ಸಾಕ್ಲಿಕ್ಕೆ ಯಾಕೆ ಇಲ್ಲ, ಆರಾಮ್ ಮುಗ್ಸಂಬ್ರಿ, ಗಡ್ಬಡೇನಿಲ್ಲ, ಗಡ್ಬಡೇನಿಲ್ಲ. ಅಲ್ಲ, ರೈತ ಭವನ್ ಪೂಜೆ ಮಾಡ್ರ ನಮಗೆ ಉತ್ತರ ಕೊಡ್ಬೇಕಲ್ಲಪ್ಪ. ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಿಳಿತಾ? ಉತ್ತರ ಕೊಡ್ಬೇಕಲ್ಲಪ್ಪ ಅವನಿಗೆ, ಅವನಿಗೆ ಉತ್ತರ ಕೊಡ್ಬೇಕಲ್ಲ, ಅವನಿಗೆ ಉತ್ತರ ಕೊಡ. ನೀವು ಮುಂದೆ ನಿಂದಿರ್ಸ್ರಿ ಈಗ, ನೀವು ಮುಂದೆ ನಿಂದಿರ್ಸ್ರಿ. ಈಗ ಈಗ ಸಮಾಧಾನ ಮಾಡ್ಬೇಕಲ್ಲ, ಮುಂದೆ ನೀವು ಹಿಂಗೆ ಬರ್ತಾರ, ಅವಾಗ ಹೆಂಗ?
ಸರ್, ಈಗ ಮಳಿ ಮಳಿ
ಮುಂದೆ ಹಿಂಗೆ ಬರ್ತೀರಿ, ಮುಂದೆ ಹಂಗೆ ಬರ್ತೀರಿ ನೀವು.
ಮುಂದೆ ಹಿಂಗೆ ಅಲ್ರಿ, ಕೆಲಸ ರೋಕ್ ಅಂದ್ರೆ ಕೇಳಕ್ ಬರ್ತಾರ.
ಈಗ ನಾ ನಿಮ್ಗೆ ಸಮಾಧಾನ ಹೊಡೆದ್ರೆ ಹೋದ್ರ ಮುಂದಿನ ಇಲ್ಲಿ ಇಲ್ರಿ ಗೌಡ್ರೆ, ಮಳಿತು ಗೌಡ್ರೆ
ಈಗ ಮಾಡತ್ತಿಲ್ಲ.
ಹೇಳೋಣ ನೋಡ್ರಿ.
ಸರ್, ನಾವು ಮಾಡಕ್ ಯಾರಿಗೂ ಅಬ್ಜೆಕ್ಷನ್.
ಇದು ಆರ್ ತಿಂಗಳು ರೋಡ್ ನೋಡ್ರಿ, ನೋಡ್ ಹೆಂಗದ ಇದು.
ನಾಳೆ ಬೇಡ ಅಂದಿಲ್ರಿ. ನೋಡ್ರಿ, ನೀವು ಇಲ್ಲಿ ಇಲ್ಲಿ ಓಡಾಡಿ ನಾವು ಹೇಳಿದ್ರೆ ನಮ್ಗೆ ತಕ್ಲೀಫ್ ನಮ್ಗೆ ಗೊತ್ತ ರೋಡ್ ಹೆಂಗದ ಕೇಸಿ.
ಇದು ನೋಡ್ರಿ, ಇದು ಆರ್ ತಿಂಗಳು ರೋಡ್ ನೋಡ್ರಿ ನೋಡಮ್ಮಿ. ಊರ ನಾವು ಓಡಾಡ್ ಸರ್, ನೀವೇನು ವರ್ಷಕ್ಕೆ ಒಂದ್ಸಲ ಬರ್ತೀರಿ
ಅವಾಗ
ಈಗ ಎರಡ್ ಮೂರ್ ತಿಂಗಳದ ರೋಡ್ ಆದ್ರ ಸಾಕಿಲ್ಲ ನಿಮ್ಗ.
ಅಟ್ಟೆ.
ಯಾವಾಗ್ರಿ ಈ ಎತ್ತರ ರೋಡ್ ಆಗ್ತದ್ರಿ?
ಒಂದೇ ಸಲ ಒಂದೇ ಸಲ
ರೋಡ್ ಆತದ್ರಿ ಯಾತಕ? ಅಷ್ಟೇ ಬರ್ತೀರಿ, ವರ್ಷ ಒಂದೇ ಸಲ ಬರ್ತೀರಿ ಸರ್, ಯಾರು ಬರಲ್ರಿ ಇಲ್ಲಿ. ಊರ ನಾವು ಓಡಾಡೋರ್ ನಮಗ್ ತಕ್ಲೀಫ್ ಆಗ್ತದ, ನಮಗ್ ತಕ್ಲೀಫ್.
ಪನ್ನಾಸ್ ಸಲ ಓಡ್ ಓಡಾಡುವ ಇದ್ದೀನಿ ನಾನು. ನಾ ಬ್ಯಾರೆ ಎಲ್ಲ ಎಲ್ಲಿ ಅವಾಗ ಓಡಾಡ್ತಿ, ಈಗ ಈಗ ಓಡಾಡಲ್ರಿ ನೀವು.
ಅವಾಗ ಓಡಾಡ್ರಿ, ಈಗ ಓಡಾಡ್ತೀರಿ, ಈಗ ಓಡಾಡ್ತೀರಿ, ಅವಾಗ ಓಡಾಡ್ರಿ ಅಷ್ಟೇ ಓಡಾಡ್ರಿ,
ಅವಾಗ ಓಡಾಡ್ರಿ, ಈಗ ಓಡಾಡಲ್ರಿ.
ಓಡಾಡಿಲ್ಲ ಅಂತಾರ.
ಯಾಕೆ ಓಡಾಡ್ರಿ? ರೋಡ್ ನೋಡ್ರಿ ಈಗ ಹೆಂಗದ, ಓಡಾಡಿ.
ಓಡಾಡ್ತೀನಿ ನೋಡ್ರಿ. ಒಳ್ಳೆ ಇಲ್ರಿ ಸರ, ಒಂದೇ ಹಳ್ಳಿ ಇಲ್ಲ ನನಗ. ಏಕ್ಷ ತಿಳ್ಕೊಂಡ್ ಹಳ್ಳಿ ಓಡಾಡೋದು ಗೊತ್ತದ.
ಇಲ್ರಿ ಸರ್, ಅವಾಗ ಹೋಗೋದ್ರಿ ನೋಡಮ್ಮಿ. ಅಂದ್ರೆ ಇಬ್ರು ಎಮ್ ಎಲ್ ಎ ಮಾಡೋದು ಹೆಂಗ ಸಂಬಂಧ ಮಾಡ್ಬೇಕು?
ಏಕ್ಷ ತಿಳ್ಕೊಂಡ್ ಹಳ್ಳಿ ಎರಡು ಬಂದ್ ಮಾಡೋನು.
ನೀವು ಬಸವಣ್ಣ
ಜೇವರ್ಗಿ ಬಸವಕಲ್ಯಾಣ ಎರಡು ಬಂದ್ ಮಾಡ್ಸ್ರಿ. ಪೂರ ಇಡೀ ರಾಜ್ಯದಾಗ ಬಂದ್ ಮಾಡ್ಸ್ರಿ.
ಕಲ್ಯಾಣ ಬಂದ್ ಮಾಡ್ರಿ ನೀವು ಖಾಲಿ ಶಾಸಕರಿದ್ರಿ.
ನಾವು
ಹಾ, ಶಾಸಕರಾಗಿ ನೀವು
ಅಂದ್ರೆ ಬಸವಕಲ್ಯಾಣದಾಗ ಮದ್ಯಪಾನ ಮಾಡಬಾರ್ದ್ರಿ ಯಾರು.
ಸುಮ್ನೆ ಮೈಕ್ನಾಗ ಹೇಳೋದು, ಅಲೌನ್ಸ್ ಮಾಡಿದ್ರೆ ಆಯ್ತು, ಬಂದ್ ಆಗ್ತದ.
ಬಂದ್ ಮಾಡ್ರಿ ಅದು.
ಕಾರ್ಯರೂಪಕ್ಕೆ ಬರ್ಬೇಕಲ್ಲ ಅದು.
ಮಾತಾಡ್ತಾರೆ, ಒಳ್ಳೆ ಮಾತಾಡ್ತಾರೆ.
ಅಲ್ಲಿಗೆ ಯಾಕೆ ಹೋಗಲ್ಲ? ನೀವೇ ಹಾಕಿದ್ರಿ,
ಅಲ್ರಿ,
ನೀವೇ ಹಾಕಿದ್ರಿ ಹೇಳ್ರಿ.
ನೀ ಹಾಕಿದ್ರಿ ಹೇಳು ನಮ್ಮ ನಾಯಕರು.
ಅಲ್ಲಿಗೆ ಹೋಗ್ಬೇಕಂದ್ರೆ ನೀವೇ ಹಾಕಿದ್ರಿ ಹೇಳ್ರಿ.
ಹಾ, ನೀ ಹಾಕಿದ್ರಿ
ಏನ ಅಲ್ಲೇನ್ ಮಾಡ್ತಾರ ಬಿಡು. ಸುಮ್ ಗಬ್ಬ.
ಕೇಳ್ರಿ ಯಾವಾಗ್ನು.
ನೀವು ಮಾತಾಡ್ರಿ, ಅದು ಕಾರ್ಯರೂಪಕ್ಕೆ ಬರ್ಬೇಕಲ್ಲ.
ಆ ಮತ್ತ ಅದು ಮಾತಾಡತ್ತಾಡ್ರಿ ಶಾಸಕರಿಗೆ, ಅದು ಮಾತಾಡತ್ತಾಡ್ರಿ.
ಬರ್ಬೇಕಲ್ಲ.
ನಾ ಅನ್ಎಜುಕೇಟೆಡ್ ಇದ್ದು ಮಾತಾಡತ್ತೀನ್ರಿ. ನಾ ಎಜುಕೇಟೆಡ್ ಇಲ್ಲ. ಅವ್ರ ಎಜುಕೇಟೆಡ್ ಇದ್ದಕ್ಕೆ ಶಾಸಕ ಮಾತಾಡ್ತಾರ.
ಸರ್, ನೀವು ಮಾತಾಡಕ್ ದಬಾಸ್ಬೇಡ್ರಿ, ಮಾತಾಡಕ್ ಬಿಡ್ರಿ.
ದಬಾಸ್ಬೇಡ್ರಿ.
ನಮಗ್ ಹಕ್ಕ ಕೇಳತ್ತೀವಿ.
ಹಕ್ಕದ ಕೇಳತ್ತಿದ್ರಿ ನಾವು ಸಾರ್ವಜನಿಕರದು.
ಇಲ್ಲಿ ಶಾಸಕರಿಗೆ
ಹಾ, ಮತ್ರಿ ಏ ನಮ್ ಸರ್ ಇರೋದೇ ಇದೆ.
ಇಪ್ಪತ್ತು ವರ್ಷ ಮಾಡಲ್ಲ, ಇನ್ನ ಪನ್ನಾಸ್ ವರ್ಷ ಮಾಡಲ್ಲ.
ಈ ಮೈ ಮೇಲೆ ಕೊಡ್ರಿ ಅವ್ರು. ನಮ್ಮ ಏ ಬಿಡ್ರಿ, ನಾವ್ ಬಿ ರಾಜಕೀಯದಾಗ ಓಡಾಡೋರು ತೋರ್ತೀವಿ. ಶಾಸಕರಾಗಿ ಶಾಸಕರಾಗಿ ಮಾತಾಡ್ರಿ. ಇವ್ನಿಗೆ ಕೇಳಾರ್ದು ನಿಮ್ಮ ನಾಯಕರು ಚಂದ ಮಾತಾಡ್ತಾರೆ, ಇವ್ನಿಗೆ ಕೇಳಾರ್ದ್ರಿ. ಯಾರು ಕೇಳ್ಬೇಕು ಹೋಗಿ?
ಮತ್ತೆ ಅವರೇ ಬಂದ್ ಮಾಡ್ತಾರಪ್ಪ ಅಂತಂದ್ರ ಅವಾಗ ಯಾಕೆ ಕರ್ಕೊಂಡ್ ಬರ್ತಾರೆ ರೋಡ್ ಹಂಗ ಅರ್ಧ ಗಂಟೆ ನೋಡು, ಅರ್ಧ ಗಂಟೆ ಅವಾಗ ಯಾವ್ದು ನೋಡಿದ್ರಿ? ಹಿಂಗ್ ಯಾರ್ದಾರೆ ಮಾತು ಕೇಳಿ ನೀವು ಹಿಂಗ್
ಯಾರ ಮಾತ್ ಕೇಳ, ನಮ್ ಸಮಸ್ಯೆ ಹೇಳತ್ತಿದಾವ್.
ಇಲ್ಲಿ ಊರಾಗಿದ್ದವ್ರು ನಾಲ್ಕು ಮಂದಿ ಯಾರ ಬೇಡ ಬೇಕು ಅವ್ರಿಗೆ ನೋಡು, ಕೇಳ್ತಿದ್ರಿ.
ನಮ್ ಸಮಸ್ಯೆ ಹೇಳ್ಬೇಕಲ್ರಿ. ಸಮಸ್ಯೆ ಏನು ಕೇಳ್ಬೇಕು?
ನಮ್ದು ಸರ್, ನಮ್ಮ ಊರಿನ.
ಇವ್ ರಾಜಕೀಯ ಮಾಡಕ್ಕಿಲ್ಲ ಬಂದ್ರ ಯಾವ ಏನ?
ಇವ್ರದೇ ಅದ ರೀ, ಬಂದ್ ಮಾಡ್ಸೋದು ಇವ್ರೇ, ಚಾಲು ಮಾಡ್ಸೋದು.
ಹೌದು ಹೌದಪ್ಪಿ, ನಂದೇ ಅಧಿಕಾರ. ನೀ ಆರ್ ಟಿ ಐದಾಗ ಹಾಕಿ ಕೇಳು. ಎಂ ಎಲ್ ಎ ಅಧಿಕಾರ ಅದ ಇಲ್ಲಿ ಕೇಳು.
ಏನ್ ಮಾತಾಡ್ತೀರಿ ಸರ್ ನೀವು? ಶಾಸಕರಾಗಿ ಹಿಂಗ್ ಮಾತಾಡಬಾರ್ದು ನೀವು.
ಅಪ್ಪಿ, ನೀ ಕೇಳು ತಮ್ಮ, ಅಧಿಕಾರ ಅದ ಇಲ್ಲ ನನಗ?
ಅದ ನಮ್ ಸಮಸ್ಯೆ ಏನೈತೆ ಅಂತ ನಿಮಗೆ ಕೇಳತ್ತಿದ್ದೇವೆ ನಾವು.
ಎಂ ಎಲ್ ಎ ಎದ ಸೆಲೆಕ್ಟ್ ಮಾಡ್ಯಾರ? ಹೌದು ಹೌದು, ಅದಕ್ಕೆ ಹೈಯೆಸ್ಟ್ ಅದು ನಿಮ್ ಸರ್ಕಾರದ ನಿಮ್ ನಾಯಕರು ಹೋಗಿ ಹೇಳ್ರಿ.
ಸರಿ, ಬಂದ್ ಮಾಡ್ಸ್ರಿ. ನಿಮ್ ಅಧಿಕಾರ ಅದ ಇಲ್ರಿ? ಸರಿ, ಬಂದ್ ಮಾಡ್ಸ್ರಿ. ಮತ್ ಸರ್ಕಾರ ಹೋಲಿಸ್ರಿ.
ಇವತ್ತಿನ ದಿವಸ ಶಾಸಕರು ನಮ್ಮ ಊರಿಗೆ ಬಂದು ಅದರಿಂದ ಕೆ ಕೆ ಡಿ ಬಿ ಅಂದನಡಿ ಇಲ್ಲಿ ಒಂದೂವರೆ ಕಿಲೋಮೀಟ್ರ್ ರೋಡ್ ಗುದ್ದಲಿ ಪೂಜೆಗೆ ಬಂದಿದ್ದರು. ಇದಕ್ಕೆ ಮುಂಚೆ ನಾಲ್ಕು ತಿಂಗಳ ಹಿಂದೆ ಇದು ಪೂಜೆ ಆಗಿತ್ತು, ಸರ್ಕಾರ ವತಿಯಿಂದ ಮಾಡಿದರು. ಆದರೆ ಇವತ್ತು ಬಂದು ಪೂಜೆ ಮಾಡತ್ತಿರ, ಯಾಕೆ ಡಿಲೇ ಮಾಡ್ರಿ, ಲೇಟ್ ಯಾಕಾಗ್ಯದ ಅಂತ ಕೇಳಿದ್ರೆ ಅವರು ನಮ್ಮ ಮೇಲೆ ಗುಂಡಾವರ್ತನೆ ಮಾಡ್ತಾಯಿದ್ದಾರೆ. ನಾವು ಯಾವಾಗ್ಲೂ ಚಾಲೂ ಮಾಡ್ತೀವಿ, ನಮ್ಮ ಮನಸ್ಸು ಬಂದ ಬಂದಾಗ ಮಾಡ್ತೀವಿ, ನಾವು ಎಮ್ ಎಲ್ ಎ ಇದ್ದೇವೆ, ನಾವು ಚಾಲೂನು ಮಾಡ್ತೇವೆ ಬಂದ್ನು ಮಾಡ್ತೀವಿ ಅಂಥೇಳಿ ನಮಗೆ ಅಮಾನವೀಯತೆಯಿಂದ ನಮ್ಮ ಮೇಲೆ ಒಂದು ದುರ್ವರ್ತನೆ ತೋರಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಶಾಸಕರು ಈ ತರಿ ಈ ರೀತಿ ಮಾಡೋದು ಸರಿಯಲ್ಲ. ನಾವು ಪ್ರಜಾಪ್ರಭುತ್ವವಾಗಿದ್ದೇವೆ ಅಥವಾ ಸರ್ವಾಧಿಕಾರ ಅಧಿಕಾರಿಯಲ್ಲಿ ಅಧಿಕಾರದಲ್ಲಿದ್ದೇವ ಎಂಬುದು ನಮಗೆ ಗೊತ್ತಾಗ್ತಾ ಇಲ್ಲ. ಶಾಸಕರು ಈ ಥರ ದುರ್ವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರು ನಮಗೆ ಕ್ಷಮೆ ಕೇಳಬೇಕು. ನಾವು ಯಾವುದೇ ರೀತಿ ಅವ್ರಿಗೆ ಏನು ಅಂದಿಲ್ಲ, ನಾವು ಖಾಲಿ ಕೆಲಸ ಯಾಕೆ ಡಿಲೇ ಮಾಡ್ರಿ ಅಂತ ಕೇಳಿದೆವು. ಅದಕ್ಕೆ ಇವರು ನೀವು ಸರ್ಕಾರ ಕೇಳ್ರಿ, ನಿಮ್ಮ ನಿಮ್ಮದೇ ಸರ್ಕಾರ ಅದ, ನಾವು ನಮ್ಮ ಸರ್ಕಾರ ಅದ, ಹೌದು ಬರೋಬರ ಅದ. ಇವರು ಇವ್ರು ಏನಾರ, ಇವರು ಶಾಸಕರ, ನಮ್ಮ ಕ್ಷೇತ್ರ ಶಾಸಕ ಶಾಸಕರಿಗೆ ಕೇಳಬೇಕಲ್ಲ. ನಾವು ಡೈರೆಕ್ಟ್ ಹೋಗಿ ನಾವು ಏನು ಮುಖ್ಯಮಂತ್ರಿಗೆ ಮಾತಾಡೋದಾಗ್ತದ? ನಾವು ಶಾಸಕರಿಗೆ ಕೇಳಬೇಕಲ್ಲ. ಶಾಸಕರಿಗೆ ಕೇಳಿದ್ರೆ ಇವ್ರು ಶಾಸಕರಿಗೆ ಈ ಥರ ದುರ್ವರ್ತನೆ ಮಾಡ್ತಾ ಇದ್ದಾರೆ.
ಏನು ಕೇಳಿರಿ?
ಅದೇ ನಾಲ್ಕು ತಿಂಗಳ ಹಿಡಿದು ಕೆಲಸ ಡಿಲೇ ಆಗ್ಯದ, ಈಗ ಯಾಕೆ ಚಾಲು ಮಾಡತ್ತೀರಿ ಅಂತಂದ್ರೆ, ಮಳೆಗಾಲ ಇತ್ತು ಅವಾಗ ನಾಲ್ಕು ತಿಂಗಳಿಂದ, ಈಗ ಇಲ್ಲ ಅಂತ. ಈಗ ಮಳೆಗಾಲ ಸ್ಟಾರ್ಟ್ ಆಗ್ಯದ, ನಾಲ್ಕು ತಿಂಗಳಿಂದ ಮಳೆಗಾಲ ಇತ್ತು. ಹಾಂ, ಈಗ ಆ ಅದು ಕೇಳಿದ್ರೆ ನಾವು ಯಾವಾಗ್ಲೂ ಚಾಲೂ ಮಾಡ್ತೇವೆ, ಯಾವಾಗ್ಲೂ ಬಂದ್ ಮಾಡ್ತೇವೆ, ಅದು ಅಧಿಕಾರ ನಮಗದ, ಬೇಕಾದ್ರೆ ನೀವು ಆರ್ ಟಿ ಐ ಹಾಕಿ ತಿಳ್ಕೊರಿ ಇದ್ರ ಬಗ್ಗೆ ಅಂತ. ಯಾನ್ ಕುಂಡಾಗ ದಮ್ ಇದ್ರೆ ನನಗೆ ಸೋಲ್ಸ್ರಿ, ನೀವು ಎಲೆಕ್ಷನ್ ನೀವು ಯಾರ್ದು ಯಾರ್ದಿಂದ ಬರ್ತೀರಿ, ನೀವು ನಮ್ಮ ಐವತ್ತು ವರ್ಷ ಹಿಡಿದು ನಾನೇ ಎಮ್ ಎಲ್ ಎ ಇರ್ತೀನಿ, ಈ ಥರ ಮಾತಾಡ್ತಾರೆ.